Prabha News ಗೆ ಸ್ವಾಗತ. ನಾನು ಸುಜಾತ. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಬೃಹತ್ ರೋಡ್ ಶೋ. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಬೃಹತ್ ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರ ನಡೆಸಲಾಯಿತು. ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂ ಗೌಡ, ಕೆಎ ತಿಪ್ಪಸ್ವಾಮಿ, ಜೆಡಿಎಸ್ ಹಿರಿಯ ಮುಖಂಡರಾದ ಆರ್ ಉಗ್ರೇಶ್, ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಸತ್ಯಪ್ರಕಾಶ್, ಬಿಜೆಪಿ ಹಿರಿಯ ಮುಖಂಡ ಬಿಕೆ ಮಂಜುನಾಥ್, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಚಂಗಾವರ ಮಾರಣ್ಣ, ಮುಖಂಡ ಗೌಡಪ್ಪ, ಹುಣಸೆಹಳ್ಳಿ ಶಿವಕುಮಾರ್, ಶಿವು, ಸ್ನೇಹಪ್ರಿಯ, ತಿಮ್ಮಣ್ಣ ಸೇರಿದಂತೆ ಸಾವಿರಾರು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ದರು.
ತಾಲೂಕಿಗೆ ಅವ್ರು ನಮ್ಮ ಮನೆ ಮಗ ಇದ್ದಂಗೆ. ನಾವ್ ಯಾವಾಗ ಹೋದ್ರು ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರು ನಮಗೆ ಸಿಗ್ತಾರೆ, ನಮಗೆ ಸ್ಪಂದಿಸ್ತಾರೆ. ಆದ್ರಿಂದ ನಾನು ಮನವಿ ಮಾಡ್ಕೊಳ್ತೀನಿ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾ ಲೋಕಸಭಾ ಸಮರದ ತಾವರೆಕೆರೆ ಮಹಾಶಕ್ತಿ ಕೇಂದ್ರದಲ್ಲಿ ಇಂದು ಬಹಿರಂಗ ಪ್ರಚಾರ ಕಾರ್ಯ ನಡೀತಾ ಇದೆ. ಇಂದು ಕಾರಜೋಳ ಸಾಹೇಬರು ಇಂದು ನಮ್ಮ ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಯಾಕೆಂದ್ರೆ ಇಂಥ ಭ್ರಷ್ಟ ಸರ್ಕಾರ, ಯಾಕೆಂದ್ರೆ ಈಗ ಗ್ಯಾರಂಟಿ ಅಂತವಲ್ಲ, ಅದು ಎಂಥ ಗ್ಯಾರಂಟಿ ಅಂದ್ರೆ ದೇಶ ದೇಶ ಅಭಿವೃದ್ಧಿ ಆಗಬೇಕು. ದೇಶ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ನರೇಂದ್ರ ಮೋದಿ ಅಂತ ಒಂದು ಸದೃಢ ನಾಯಕ ಬೇಕು. ಅಂತ ಸದೃಢ ನಾಯಕ, ಅದರಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗ್ಲಿಂದ ಬರ, ಸಮೃದ್ಧಿ ಇದ್ದು ಬಿಜೆಪಿ ಮತ್ತು ಜೆ ಡಿ ಎಸ್ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬರಬರ ಅಂತ ಒಂದು ಒಳ್ಳೆ ಸಮೃದ್ಧಿಯಾದಂತ ಮಳೆ ಇತ್ತು. ರೈತರು ಕೂಡ ತುಂಬಾ ಸಂತೋಷದಾಯಕವಾಗಿದ್ರು. ಆದ್ರೆ ಈಗಿನ ಪರಿಸ್ಥಿತಿ, ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಬರ ಪರಿಸ್ಥಿತಿ. ಅಂದ್ರೆ ಕಾಂಗ್ರೆಸ್ ಅಂದ್ರೆ ಬರ. ಹಂಗಾಗಿ ಬರ ಹೋಗ್ಲಾಡಿಸ್ಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಬರಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಬಂದೇ ಬರ್ತಾರೆ, ಅವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಅದೇ ರೀತಿ ನಮ್ಮ ಇನ್ನೊಬ್ರು ನಮ್ಮ ಹಸಿರು ಕ್ರಾಂತಿಯ ಮತ್ತೊಬ್ಬ ಕುಮಾರಸ್ವಾಮಿ, ಕುಮಾರಣ್ಣನವರು, ಹಾಗೆ ಆ, ದೇವೇಗೌಡ ದೇವೇಗೌಡಜಿ ಅವರು, ಈಗ ಇವರೆಲ್ಲರ ಸಮ್ಮಿಲನದಿಂದ ಇಂದು ಆ, ಭಾರತ ದೇಶದಲ್ಲಿ ಮತ್ತೆ ಎನ್ ಡಿ ಎ ಮೈತ್ರಿಕೂಟ ಬರುತ್ತೆ, ಎಲ್ಲರೂ ಸುಖ ಸಮೃದ್ಧಿಯಿಂದ ಇರ್ತಾರೆ ಅಂತ ಈ ಮೂಲಕ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.
ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಐತಿಹಾಸಿಕ ಚುನಾವಣೆ ಅಂತ ಹೇಳ್ಬೋದು. ಇಡೀ ದೇಶಕ್ಕೆ ಒಂದು ಹಬ್ಬದ ರೀತಿಯಲ್ಲಿ ಮೋದಿಜಿಯವರ ಕನಸನ್ನು ನನಸು ಮಾಡಬೇಕು ಅಂತ ಯುವ ಪಡೆ ಇವತ್ತು ಪಣ ತೊಟ್ಟು ನಿಂತಿದೆ. ಯಾಕೆ ಅಂದರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ.
ಪ್ರತಿಯೊಬ್ಬ ಮನುಷ್ಯನೂ ಸಹ ಇವತ್ತು ಭಯದ ವಾತಾವರಣದ ಮಧ್ಯೆ ನಾವು ಬದುಕಬೇಕಾಗಿದೆ. ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಒಂದು ಪರಿಸ್ಥಿತಿ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಮೊನ್ನೆ ನನ್ನ ಸಹೋದರಿಯನ್ನ ಚೂರಿರಿತದಿಂದ ಸಾವನ್ನಪ್ಪಿದ್ದಾಳೆ. ಅವ್ರ ಮನೆಗೆ ಸೌಜನ್ಯಕ್ಕೂ ಸಹ ಗೃಹ ಸಚಿವರಾಗಲಿ ಅಥವಾ ಈ ಸರ್ಕಾರದ ನಡೆಸ್ತಿರುವಂಥ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ ಯಾರೂ ಸಹ ಹೋಗಿ ಅವ್ರಿಗೊಂದು ನಾವಿದ್ದೇವೆ ಅಂತ ಒಂದು ಧೈರ್ಯ ಹೇಳುವಂಥ ಶಕ್ತಿಯನ್ನು ಇವತ್ತು ಅವ್ರು ಯಾರೂ ಉಳಿಸ್ಕೊಂಡಿಲ್ಲ. ಹಾಗಾಗಿ ಇಂಥ ಭ್ರಷ್ಟ ಸರ್ಕಾರವನ್ನು ಕಿತ್ತಾಕಿ ಒಂದು ಒಳ್ಳೆ ಜನಪರ ಆಡಳಿತ ನೀಡುವಂಥ ಸರ್ಕಾರವನ್ನು ತರಬೇಕು ಅಂತ ಹೇಳಿ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು ಯಾವುದೇ ಸ್ವಾರ್ಥ ಇಲ್ಲದ ನಿಸ್ವಾರ್ಥತೆಯಿಂದ ಈ ನಾಡು ನುಡಿ ಜಲ ರೈತರ ಉಳಿವಿಗಾಗಿ ಇವತ್ತು ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಶ್ರೀಯುತ ಇಡೀ ದೇಶವೇ ಮೆಚ್ಚಿರುವಂಥ ನರೇಂದ್ರ ಮೋದಿ ಅವರು ಮೊನ್ನೆ ಮೈಸೂರಲ್ಲಿ ಹೇಳ್ತಾರೆ, ದೇವೇಗೌಡರಂತ ಮಾರ್ಗದರ್ಶನ ನನಗೆ ಬೇಕು, ಕುಮಾರಣ್ಣ ಅಂತ ಅನುಭವ ಅನುಭವ ಬೇಕು ಅಂತ. ಅದ್ರ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರು ಎಲ್ಲ ಸೇರ್ಕೊಂಡು ಈ ದೇ- ಈ ರಾಜ್ಯವನ್ನು ಸುಭಿಕ್ಷ ರೀತಿಯಲ್ಲಿ ತಾ ಮುಂದೆ ತಗೊಂಡೋಗ್ತಾರೆ ಅಂತ ಹೇಳ್ತಾ, ಅದೇ ರೀತಿ ಈ ನಮ್ಮ ಉ- ಚಿಕ್ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಕಾರಜೋಳ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ ಅನೇಕ ಸುಮಾರು ಎಂಟರಿಂದ ಒಂಬತ್ತು ಕಾ ಖಾತೆಗಳನ್ನು ನಿಭಾಯಿಸಿ ತುಂಬ ಅನುಭವಿ ರಾಜಕಾರಣಿ, ಸರಳ ವ್ಯಕ್ತಿ, ಸಜ್ಜನಿಕೆಯ ವ್ಯಕ್ತಿ. ಅಂಥವ್ರಿಗೆ ಇಡೀ ಶಿರಾ ತಾಲೂಕಿನ, ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಮತದಾರರು ದಯಮಾಡಿ ಇಪ್ಪತ್ತಾರನೇ ತಾರೀಕು ಮತಕೇಂದ್ರಕ್ಕೆ ಹೋಗಿ ಅವ್ರಿಗೆ ಮತದಾನ ಮಾಡುವ ಮುಖಾಂತರ ಈ ದೇಶದ ರಕ್ಷಣೆಗಾಗಿ, ಈ ದೇಶದ ಸುರು ಸುರಕ್ಷತೆಗಾಗಿ ನಮ್ಮೆಲ್ಲರ ಒಂದೊಂದು ಮತವನ್ನು ಮುಡಿಪಾಗಿ ಇಡೋಣ ಅಂತ ಹೇಳ್ತಾ, ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯರು ಕಿರಿಯರಿಗೂ ನಾನು ವಂದಿಸುತ್ತಾ ನನಗಿಲ್ಲಿ ಮಾತಾಡೋಕೆ ಅವಕಾಶ ಕೊಡೋ ಎಲ್ಲರಿಗೂ ವಂದಿಸಿ ನಮಸ್ಕಾರಗಳು.